ಅವ್ರಿಗೆ ಅಂತ ಹೇಳಿ ಚಿತ್ರರಂಗದ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ.
ನಿಮಗೆ ಈ
ಅವ್ರು ಯಾವ ಅರ್ಥದಲ್ಲಿ ಹೇಳಿದಾರೆ ನಂಗೆ ಗೊತ್ತಿಲ್ಲ.
ಇವತ್ತು ಸರ್ ಸರ್ಕಾರ ವಿರುದ್ಧ ನೀವು ಸಹ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಿ.
ಹ್ಞೂ ಹೌದೌದು,
S C P T S P ಯೋಜನೆ ಬಗ್ಗೆ
so ಏನೆಲ್ಲ ಒಂದು ಇತ್ತು ಸರ್?
ಹೇಳಿದ್ವಲ್ಲ ನಿಮಗೆಲ್ಲಾನು ಸುದೀರ್ಘವಾಗಿ ನಾನು ನಾರಾಯಣ ಸ್ವಾಮಣ್ಣ ಎಲ್ಲ ಹೇಳಿದ್ವಿ ನಿಮಗೆ.
ಓಕೆ ಸರ್,
ಅದು ಹಾಂ ಹಾಂ
ರಾಜಕೀಯ ಮಾಡೋದು ಅವಶ್ಯಕತೆ ಇತ್ತ ಸರ್?
ಖಂಡಿತ ಅವಶ್ಯಕತೆ ಇಲ್ಲ. ಒಬ್ಬ ಚುನಾಯಿತ ಪ್ರತಿನಿಧಿಗೆ ಅಷ್ಟು ಸೌಜನ್ಯತೆ ಬೇಡವಾ? ಆಯ್ತಪ್ಪ, ಅವ್ರ ದುರುದ್ದೇಶ ಆ ಆಸ್ತಿಯನ್ನು ಒಡ್ಕೋಬೇಕು ಅಂತ ಇದೆ ಅಂತ ಇಟ್ಕೊಳ್ಳೋಣ ಉದಾಹರಣೆಗೆ. ಆದರೆ ಡಾಕ್ಟರ್ ಅಂಬೇಡ್ಕರ್ ಅವ್ರ ಪ್ರತಿಮೆ ಏನು ಮಾಡ್ತಾರೆ ನಿಮಗೆ? ಅಲ್ಲಿ ಅನಾವರಣ ಮಾಡಿದರೆ ನಿಮಗೇನು ತೊಂದರೆ? ಅವ್ರನ್ನ ತೋರಿಸಿ ಓಟ್ ಮಾತ್ರ ತಗೊಳ್ತೀರಿ, ಅವ್ರ ಜನರನ್ನ ನೀವು ಉದ್ಧಾರ ಮಾಡ್ತೀವಿ ಅಂತೇಳಿ ಓಟ್ ತಗೊಳ್ತೀರಿ, ಆದರೆ ನಿಮ್ಗೆ ಡಾಕ್ಟರ್ ಅಂಬೇಡ್ಕರ್ ಅವ್ರ ಪ್ರತಿಮೆ ಬೇಡ. ಸರಿನಾ ಇದು?
ಸರ್, ಟೋಟಲ್ ಆಗಿ ರಾಜ್
ಹಾಂ,
ಸಾಕ್ಬಿಡಿ ಅವರು.
ಅದನ್ನೇ ಇಡೀ ಸರ್ಕಾರ ದಲಿತ ವಿರೋಧಿ ಅಂತ.
ಓಕೆ. ನೂರು ಹೋರಾಟಗಾರರ ಪರವಾಗಿದ್ದೇನೆ. ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರತಿಮೆ.